ಹಾಯ್ ಎಲ್ರಿಗೂ ನಮಸ್ಕಾರ. Welcome back to ShreeVarsha kannada vlogs. ಶುಕ್ರವಾರ ಹುಣ್ಣಿಮೆ ಇದ್ದಿದ್ದರಿಂದ ಬೆಳಗ್ಗೆ ಬೇಗನೆ ದಿನನ ಸ್ಟಾರ್ಟ್ ಮಾಡಿಕೊಂಡೆ. ಅರ್ಧ ಗಂಟೆ ಒಳಗೆಲ್ಲ ಮನೆ ಕಸ ಗುಡಿಸಿ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಹಾಗೆ ನಾನು ಪ್ರತಿ ಶುಕ್ರವಾರ ನಾನು ಮ್ಯಾಟ್ನ ಚೇಂಜ್ ಮಾಡ್ತೀನಿ. ಮನೇಲಿ ಎಲ್ಲೆಲ್ಲಿ ಕಾಲರ್ಸಕ್ಕೆ ಮ್ಯಾಟ್ಗಳು ಹಾಕಿದ್ದೀವೋ ಅದನ್ನೆಲ್ಲ ಚೇಂಜ್ ಮಾಡಿ ಒಗ್ದಿರೋ ಮ್ಯಾಟ್ಗಳನ್ನ ಹಾಕ್ತೀನಿ. ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಳ್ಳೋಣ ಅಂತ ಬಂದೆ. ದೇವ್ರ ಮನೆಯೆಲ್ಲ ಒರೆಸಿ ಹಾಗೆ ದೇವ್ರ ಸಾಮಾನೆಲ್ಲ ನಾನು ಪ್ರತಿ ತಿಂಗಳಿಗೆ ಒಂದ್ಸಲ ಹುಣ್ಣಿಮೆ ಬರುತ್ತಲ್ಲ ಅವತ್ತು ಮಾತ್ರ ನಾನೆಲ್ಲ ತೆಗೆದು ಕ್ಲೀನ್ ಮಾಡೋದು, ಇನ್ನು ಪದೇ ಪದೇ ಮಾಡ್ಲಿಕ್ಕೆ ಹೋಗಲ್ಲ. ನೀವು ಅನ್ಕೋಬೋದು ಶುಕ್ರವಾರ ಮಂಗಳವಾರ ಹಾಗೆ ಎಸ್ಪೆಷಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ದೇವ್ರ ಸಾಮಾನು ತೊಳೆಯೋದು ಒರೆಸೋದು ಮಾಡಬಾರ್ದು ಅಂತ. ಆದರೆ ನನಗೊಬ್ಬರು ತುಂಬ ತಿಳಿದಿರೋರು, ಅವರು ವರ್ಲ್ಡ್ ಫೇಮಸ್ ಆಸ್ಟ್ರಾಲಜರ್ ಅಂತಲೇ ಹೇಳ್ಬೋದು. ಅವ್ರು ಹೇಳಿರೋದೇನಂತಂದರೆ, ತಿಂಗಳಲ್ಲಿ ಯಾವ ದಿನನೇ ಆಗಿರಲಿ, ಮಂಗಳವಾರನೇ ಆಗಿರಲಿ ಶುಕ್ರವಾರ ಯಾವ ದಿನ ಆದರೂ ಪರವಾಗಿಲ್ಲ, ಹುಣ್ಣಿಮೆ ದಿನ ಮಾತ್ರ ದೇವ್ರ ಮನೆ ಸ್ವಚ್ಛಗೊಳಿಸ್ಬೇಕು, ಹಾಗೆ ದೇವ್ರ ಮನೆ ಫೋಟೋ ಒರೆಸೋದು, ದೇವ್ರ ಮನೆ ಸಾಮಾನು ತೊಳೆಯೋದು ಮಾಡ್ಕೋಬೇಕು ಅಂತ. ಆಗ್ಲಿಂದ ನಾನು ಪ್ರತಿ ತಿಂಗಳು ಹುಣ್ಣಿಮೆ ದಿನ ಯಾವ ದಿನ ಬಿದ್ದಿದ್ರು ಅವತ್ತೇ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ದೇವ್ರ ಮನೆ ಸಾಮಾನೆಲ್ಲ ವಾಶ್ ಮಾಡ್ಕೊಳ್ಳೋದು, ಸ್ವಚ್ಛಗೊಳಿಸೋದು, ಈ ಥರ ಕೆಲಸನ ಇಟ್ಕೋತೀನಿ. ಇನ್ನು ಎಸ್ಪೆಷಲಿ ಹಬ್ಬಗಳು ಬಂದಾಗ ಮಾತ್ರ ಒಂದಿನ ಮುಂಚೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಒಂದಿನ ಮುಂಚೆನೇ ತಲೆಗೆ ಸ್ನಾನ ಮಾಡಿಬಿಟ್ಟು ದೇವ್ರ ಮನೆ ಸ್ವಚ್ಛಗೊಳಿಸೋದು ಮತ್ತು ದೇವ್ರ ಸಾಮಾನು ತೊಳ್ಕೊಳ್ಳೋದೆಲ್ಲ ಮಾಡ್ಕೋತೀನಿ. ಕಲಶನೇ ಇಡ್ತಿಲ್ಲ ನಾನು, ಸಿಂಪಲಾಗಿ ಹೂವು ಇಟ್ಟು ನೈವೇದ್ಯಕ್ಕೆ ಏನಿದೆಯೋ ಅದಿಟ್ಟು ಪೂಜೆ ಮಾಡಿ ನನಗೆ ಗೊತ್ತಿರೋ ಶ್ಲೋಕಗಳನ್ನ ಹೇಳಿ ಪೂಜೆನ ಮಾಡ್ಕೋತೀನಿ. ಇನ್ನು ವಿಶೇಷವಾಗಿ ಶುಕ್ರವಾರ ಅಂತಂದರೆ ಲಕ್ಷ್ಮೀ ಅಮ್ಮನವ್ರಿಗೆ ಮಲ್ಲಿಗೆ ಹೂವನ್ನು ಮುಡಿಸಿ ತುಪ್ಪದ ದೀಪ ಹಚ್ಚಿ ನನಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ತುಂಬ ದಿನದಿಂದ ಈ ಪದ್ಧತಿನ ಅನುಸರಿಸ್ಕೊಂಡು ಬಂದಿದ್ದೀನಿ ನಾನು. ಕನಕಧಾರ ಸ್ತೋತ್ರ ಪಾರಾಯಣ ಮಾಡಿ ತುಪ್ಪದ ದೀಪ ಜೊತೆ ಮಲ್ಲಿಗೆ ಹೂವನ್ನು ಮುಡಿಸಿ ಪೂಜೆ ಮಾಡೋದಂದರೆ ನಂಗೆ ತುಂಬಾ ಇಷ್ಟ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸಿ ಮನೆ ಪೂಜೆ 6 ಗಂಟೆ ಒಳಗಡೆ ಮಾಡ್ಕೊಂಡ್ವಿ ಅಂತಂದರೆ ಅವತ್ತಿನ ದಿನ ಎಲ್ಲ ಎಷ್ಟು ಪಾಸಿಟಿವ್ ಆಗಿರುತ್ತೆ ಗೊತ್ತಾ, ತುಂಬ ಪೀಸ್ಫುಲ್ ಆಗಿರುತ್ತೆ ಅವತ್ತಿನ ದಿನ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ನೀವು ಮಾಡ್ತಿರ್ತೀರಾ, ಅಂದರೆ ಯಾರು ಈ ಥರ ಫಾಲೋ ಮಾಡ್ತಿರಲ್ವಲ್ಲ ಅಂಥವ್ರಿಗೆ ಹೇಳ್ತಿದ್ದೀನಿ, ಯಾವಾಗಾದರೂ ಒಂದಿನ ನೋಡಿ ಮಾಡಿ, ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ ಅವತ್ತಿನ ದಿನ. ನಾನು ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಏನು ಪೂಜೆ ಮಾಡ್ಲಿಕ್ಕೆ ಹೋಗಲ್ಲ, ನಿಧಾನಕ್ಕೆ ಮಾಡ್ಕೋತೀನಿ. ಈ ಥರ ವಿಶೇಷ ಸಂದರ್ಭಗಳಲ್ಲಿ ಅಂದರೆ ಶುಕ್ರವಾರ ಹಾಗೆ ಹಬ್ಬಗಳ ಟೈಮಲ್ಲಿ, ಅದು ಎಸ್ಪೆಷಲಿ ಶುಕ್ರವಾರ ಹುಣ್ಣಿಮೆ ಬಿದ್ದಿದ್ರಿಂದ ತುಂಬ ಒಂಥರ ಒಳ್ಳೆ ದಿನ ಆಗಿದ್ದರಿಂದ ನಾನು ಬೇಗ ಎದ್ದು ಪೂಜೆ ಮಾಡಿಕೊಂಡೆ. ಬೇರೆ ಟೈಮಲ್ಲೆಲ್ಲ ನಾನು ಅಷ್ಟೊತ್ತಿಗೆ ಎದ್ದೇಳ್ತೀನಿ, ಒಂದು 5:30 6 ಗಂಟೆ ಅಷ್ಟೊತ್ತಿಗೆ ಎದ್ದೇಳ್ತೀನಿ. ಆದರೆ ಪೂಜೆ ಕೆಲಸ ಫಸ್ಟೇ ಇಟ್ಕೊಳಕ್ಕೆ ಹೋಗಲ್ಲ, ಮನೇಲಿ ಬೇರೆ ಕೆಲಸಗಳು ಮಾಡ್ಕೋತೀನಿ. ನಮ್ಮ ಮನೆಯವ್ರನ್ನ ಕೆಲಸಕ್ಕೆ ಹಾಗೆ ನಮ್ಮ ದಿನ ಸ್ಕೂಲಿಗೆ ಕಳ್ಸಿದ ಮೇಲೆ ಆಮೇಲೆ ನಾನು ನಿಧಾನಕ್ಕೆ ಪೂಜೆಗಳು ಮಾಡ್ಕೋತೀನಿ. ಡೈಲಿ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡ್ಬೋದು, ಅದು ಇನ್ನೂ ಒಳ್ಳೆಯದು. ಆದರೆ ಬೇಗ ಎದ್ದೇಳಬೇಕು ಅಂತಂದರೆ ನಾವು ಬೇಗ ಮಲ್ಕೋಬೇಕಾಗತ್ತೆ. ನಮ್ಮ ಮನೇಲಿ ನಮ್ಮ ಮಕ್ಕಳು ಮಲ್ಕೊಳ್ಳೋದೇ ರಾತ್ರಿ 10-11 ಗಂಟೆ ಆಗುತ್ತೆ. ಎಷ್ಟೇ ಅವ್ರನ್ನ ಮಲಗ್ಸೋಕ್ಕೆ ಟ್ರೈ ಮಾಡಿದ್ರು ಅವ್ರು ಬೇಗ ಮಲ್ಕೊಳ್ಳಲ್ಲ. ಹಾಗಾಗಿ ನಾವು ಆಬ್ವಿಯಸ್ಲಿ ಮಲ್ಕೊಳ್ಳೋದು ಲೇಟ್ ಆಗುತ್ತಲ್ವ. ಸೊ ಬೆಳಗ್ಗೆ ಬೇಗ ಎದ್ದೇಳೋದಕ್ಕಾಗಲ್ಲ. ಇನ್ನು ನಾನು ಎಸ್ಪೆಷಲಿ ಶುಕ್ರವಾರ ಈ ಥರ ಹೊಸಲಿಗೆ ಪೂರ್ತಿ ಅರಿಶಿನ ಹಚ್ತೀನಿ. ಅರಿಶಿನ ಹಚ್ಬಿಟ್ಟು ನಾನು ಕಮಲದ ರಂಗೋಲಿನೇ ಬಿಡ್ತೀನಿ. ಕಮಲಾಕಾರದಲ್ಲಿರುವಂತಹ ರಂಗೋಲಿ ಯಾವುದೇ ಆದರೂ ಒಟ್ನಲ್ಲಿ ಕಮಲ ಇರಬೇಕು, ಅದರಲ್ಲಿ ಆ ರಿಲೇಟೆಡ್ ಆಗಿ ರಂಗೋಲಿನ ಬಿಡ್ತೀನಿ. ಯಾಕೆಂದರೆ ಲಕ್ಷ್ಮೀ ಅಮ್ಮನವ್ರಿಗೆ ಕಮಲ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಈ ರೀತಿನ ಅನುಸರಿಸ್ಕೊಂಡು ಬಂದಿದ್ದೀನಿ ನಾನು. ನೀವು ಒಂದು ಶುಕ್ರವಾರ ಮಾಡಿ ನೋಡಿ, ಈ ಥರ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಮತ್ತೆ ನೆಕ್ಸ್ಟ್ ಶುಕ್ರವಾರ ನಿಮಗೆ ಮಾಡಬೇಕು ಅಂತ ಅನ್ಸುತ್ತೆ. ಅಷ್ಟು ಖುಷಿ ಆಗುತ್ತೆ, ಅಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೆ ಇಡೀ ದಿನ. ಮತ್ತೆ ಇಲ್ಲಿ ನಾನು ಗಂಧದ ಕಡ್ಡಿನ ಫಸ್ಟು ಹಚ್ಬಿಟ್ಟು ನಂತರ ನಾನು ದೀಪನ ಬೆಳಗ್ಕೋತಾ ಇದ್ದೀನಿ. ದೀಪ ಬೆಳಗಬೇಕಾದ್ರೆ ಒಂದು ಶ್ಲೋಕ ಇದೆ, ಇಲ್ಲಿ ಹಾಕಿರ್ತೀನಿ ನೋಡಿ, ಮೇಲೆ ಡಿಸ್ಪ್ಲೇ ಆಗ್ತಿದೆಯಲ್ಲ, ಆ ಶ್ಲೋಕನ ಹೇಳ್ಕೊಂಡು ದೀಪನ ಹಚ್ಚಬೇಕು. ಇನ್ನು ಕಾರ್ತಿಕ ಮಾಸದಲ್ಲಿ ಕೃಷ್ಣನಿಗೆ ತುಪ್ಪ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ಶ್ರೀಕೃಷ್ಣ ಪರಮಾತ್ಮನು ಪ್ರಸನ್ನರಾಗ್ತಾರೆ. ಹಾಗೆ ಶ್ರೀಕೃಷ್ಣ ಅಂತಂದರೆ ದೇವರು ಅವತಾರ ಶ್ರೀ ವಿಷ್ಣು ಆಗಿರ್ಬೋದು, ಮಹಾವಿಷ್ಣು, ವೆಂಕಟೇಶ್ವರ ಸ್ವಾಮಿ, ತಿರುಪತಿ ದೇವರು, ಲಕ್ಷ್ಮೀ ನರಸಿಂಹ ಸ್ವಾಮಿ ಎಲ್ಲನೂ ಕೃಷ್ಣನ ಅವತಾರನೇ ಅಲ್ವಾ. ಕೃಷ್ಣನಿಗೆ ಅದು ದಾಮೋದರ ಅಷ್ಟಕವನ್ನು ಹೇಳ್ತಾ ತುಪ್ಪದ ದೀಪ ಹಚ್ಚೋದ್ರಿಂದ ಎಷ್ಟೋ ನಮ್ಮ ಪಾಪಕರ್ಮಗಳೆಲ್ಲ ಕಳೀತವೆ. ಹಾಗೆ ದಾಮೋದರ ಅಂದರೆ ಕೃಷ್ಣನು ಪ್ರಸನ್ನರಾಗ್ತಾರೆ. ನನಗೆ ಕೃಷ್ಣ ಅಂದರೆ ತುಂಬ ಇಷ್ಟ. ನನ್ನ ಸೆಕೆಂಡ್ ಬೇಬಿ ಪ್ರೆಗ್ನೆಂಟಲ್ಲಿ ಅವನದು ಡೆಲಿವರಿ ಡೇಟ್ ಹತ್ರ ಹತ್ರ ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲೇ ಇತ್ತು. ನನಗೇನು ಆಸೆ ಅಂತಂದರೆ ಕೃಷ್ಣ ಜನ್ಮಾಷ್ಟಮಿ ದಿನನೇ ಆಗ್ಲಪ್ಪ ಅಂತ ತುಂಬ ಆಸೆ ಇತ್ತು. ಯಾವಾಗಲೂ ನಾನು ಮನೆ ಕೆಲಸ ಮಾಡಬೇಕಾದ್ರೆ, ಏನೇ ಒಂದು ಕೆಲಸ, ಪಾತ್ರೆ ತೊಳಿಬೇಕಾದ್ರೂ ಅಡುಗೆ ಮಾಡಬೇಕಾದ್ರೂ ಯಾವಾಗ್ಲೂ ಶ್ರೀಕೃಷ್ಣನ ಧ್ಯಾನನೇ ಮಾಡ್ತಿದ್ದೆ. ಓಂ ನಮೋ ಭಗವತೆ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ, ಈ ಶ್ಲೋಕನ ಯಾವಾಗಲೂ ಪಠಿಸ್ಕೊತಿದ್ದೆ. ಓಂ ನಮೋ ನಾರಾಯಣಾಯ, ಈ ರೀತಿ ನಾನು ಕೃಷ್ಣಾಯ ವಾಸುದೇವಾಯ, ಇದೇ ಥರ ನಾನು ಕೃಷ್ಣಗೆ ಸಂಬಂಧಪಟ್ಟಿರುವಂತಹ ಶ್ಲೋಕಗಳನ್ನ ಪಠಿಸ್ಕೊತಾನೆ ಇದ್ದೆ. ಆದರೆ ಲಾಸ್ಟಲ್ಲಿ ಏನಾಯಿತು ಅಂತಂದರೆ ಹೇಳ್ತೀನಿ ನೋಡಿ. ಕೃಷ್ಣ ಜನ್ಮಾಷ್ಟಮಿ ದಿನ ಇನ್ನೇನು ಮುಕ್ತಾಯ ಆಗಬೇಕಾದ್ರೆ ಸಾಯಂಕಾಲ ಟೈಮಲ್ಲೇ ನನಗೆ ಸ್ವಲ್ಪ ಸ್ವಲ್ಪನೇ ನೋವು ಕಾಣಿಸ್ಕೊತು. ಆಲ್ರೆಡಿ ಅದು ಕೃಷ್ಣ ಜನ್ಮಾಷ್ಟಮಿ ಅಂದರೆ ಅಷ್ಟಮಿ ಇದು ಮುಗ್ದಿತ್ತು ಆಲ್ರೆಡಿ. ಮಾರನೇ ದಿನ ಅಂದರೆ ಸ್ಯಾಟರ್ಡೆ, ಶುಕ್ರವಾರ ಅಷ್ಟಮಿ ಮುಗ್ದಿದ್ದು. ಶನಿವಾರ ಬೆಳಗ್ಗೆಯಿಂದನೇ ತುಂಬ ನೋವು ಸ್ಟಾರ್ಟ್ ಆಯಿತು, ಬಿಟ್ಟು ಬಿಟ್ಟು ನೋವು ಬರೋದು. ನಾನಿದು ಕರೆಕ್ಟ್ ಇದು ಡೆಲಿವರಿ ಪೇನೆ ಅಂತಲೇ ಅಂದ್ಕೊಂಡು ಸಾಯಂಕಾಲ ನಮ್ಮ ಮನೆಯವ್ರಿಗೂ ಫೋನ್ ಮಾಡಿ ಹೇಳಿದೆ. ಅವರು ಬಂದರು. ಬಂದು ನಾವು ಹಾಸ್ಪಿಟ್ಲಿಗೆ ಹೋದ್ವಿ. ಸ್ಯಾಟರ್ಡೆ ನೈಟ್ ಕಳೆದಿತ್ತು. ಸ್ಯಾಟರ್ಡೆ ನೈಟ್ ಕಳೆದು ಬೆಳಗಿನ ಜಾವ ಭಾನುವಾರಕ್ಕೆ ಬಿದ್ದಿತ್ತು. 1:20ಲ್ಲಿ ನನ್ನ ಮಗ ಹುಟ್ಟ. ನಾನಾಗ ಮನಸ್ಸಲ್ಲಿ ಅಂದ್ಕೊಂಡೆ, ನೋಡು ಕೃಷ್ಣ ಜನ್ಮಾಷ್ಟಮಿ ದಿನನೇ ಹುಟ್ಟಿದ್ರೆ ಚೆನ್ನಾಗಿತ್ತಲ್ವ ಅಂತ ಮನಸ್ಸಲ್ಲಿ ಅಂದ್ಕೊಂಡೆ. ಆದರೆ ಇನ್ನೊಂದು ಖುಷಿ ಪಡೋ ವಿಚಾರ ಏನು ಅಂತಂದರೆ, ನನ್ನ ಮಗನು ಕೃಷ್ಣನ ರಾಶಿ ನಕ್ಷತ್ರದಲ್ಲೇ ಹುಟ್ಟಿದ ಕೊನೆಗೂ ಅನ್ನೋದು ಅದೊಂದು ಖುಷಿ. ಕೃಷ್ಣ ಜನ್ಮಾಷ್ಟಮಿ ದಿನ ಹುಟ್ಟೇ ಇರ್ಬೋದು, ಆದರೆ ಶ್ರೀ ಕೃಷ್ಣ ಪರಮಾತ್ಮನ ನಕ್ಷತ್ರದಲ್ಲಿ ಹುಟ್ಟಿದ್ನಲ್ಲ ಅನ್ನೋದೊಂದು ಖುಷಿ ಆಯಿತು. ನಾನು ಪ್ರೆಗ್ನೆಂಟಲ್ಲಿರ್ಬೇಕಾದ್ರೆ ನನಗೆ ಅನುಕೂಲ ಆದಾಗೆಲ್ಲ ನಾನು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ಕೋತಾ ಇದ್ದೆ. ಅವನಿಗೂ ಅಷ್ಟೇ ದೇವರು ಪೂಜೆಗಳು ಹಾಗೆ ಶ್ಲೋಕಗಳ ಕಡೆ ತುಂಬ ಒಲ್ವಿದೆ. ನಾನು ಪೂಜೆ ಮಾಡ್ತಿದ್ರೆ ಸಾಕು, ಅವನು ಬಂದ್ಬಿಡ್ತಾನೆ. ಓಂ ಅಂತ ಹೇಳಲಿಕ್ಕೆ ವಿಷ್ಣು ಸಹಸ್ರನಾಮ ಬುಕ್ ಹಿಡ್ಕೊಂಡು ಕುತ್ಕೋತಾನೆ, ನಾನು ಪೂಜೆ ಮಾಡ್ತೀನಿ, ಶ್ಲೋಕ ಹೇಳ್ತೀನಿ ಅಂತ. ನಾನು ಪ್ರೆಗ್ನೆಂಟಲ್ಲಿ ಇರಬೇಕಾದ್ರೆ ಕೃಷ್ಣನ ಧ್ಯಾನ ಮಾಡಿದ್ರು ಫಲನೋ ಏನೋ ಗೊತ್ತಿಲ್ಲ, ನಾನು ಅಂದ್ಕೊಂಡಂಗೆ ಗಾಡ್ ಗಿಫ್ಟ್ ಅಂತ ಹೇಳ್ತಾರಲ್ಲ, ಹಾಗೆ ನನ್ನ ಮಗ ನನಗೆ ಸಿಕ್ಕಿದ್ದಾನೆ ಅಂತ ಹೇಳ್ಬೋದು. ಇನ್ನು ಪ್ರತಿ ಶುಕ್ರವಾರ ಮನೇಲಿ ಕನಕಧಾರ ಸ್ತುತಿ ಪಾರಾಯಣ ಮಾಡೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಅದು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪಾರಾಯಣ ಮಾಡೋದ್ರಿಂದ ಸಾಕಷ್ಟು ನೆಮ್ಮದಿನ ಕಾಣ್ಬೋದು. ಫೈನಲಿ ಪೂಜೆ ಎಲ್ಲ ಆದಮೇಲೆ ಒಂದ್ಸಲ ಆ ದೀಪದ ಬೆಳಕಲ್ಲಿ ದೇವ್ರನ್ನ ನೋಡೋ ಆನಂದನೇ ಬೇರೆ. ನಾನು ಯಾವಾಗಲೂ ಅಷ್ಟೇ ದೀಪ ಮೇಯ್ನ್ ಲೈಟ್ ಆಫ್ ಮಾಡಿಬಿಟ್ಟು ಆ ದೀಪದ ಬೆಳಕಲ್ಲಿ ದೇವ್ರನ್ನ ನೋಡೋಕ್ಕೆ ಖುಷಿ ಪಡ್ತೀನಿ. ನನ್ನ ಮನಸ್ಸಲ್ಲಿ ಏನಿದೆಯೋ ಆ ಒಂದು ಮನಸ್ಸಿನ ಭಾರ ಎಲ್ಲ ಇಳಿದೋಗುತ್ತೆ, ಅಷ್ಟು ಖುಷಿಯಾಗುತ್ತೆ. ಮತ್ತು ನಿಮಗೆ ಇವತ್ತಿನ ರಂಗೋಲಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನ್ನ ಮಗ 7 ಗಂಟೆಗೆ ಎದ್ದ ನೋಡಿ, ಕರೆಕ್ಟಾಗಿ ಎದ್ದು ಕುಯ್ ಕುಯ್ ಅಂತ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಬೇಗ ಎದ್ದೇಳ್ತಿದ್ರೆ ನಂಗೆ ಪೂಜೆ ಮಾಡಲಿಕ್ಕೂ ಬಿಡ್ತಿರ್ಲಿಲ್ಲ. ಆದಿಗೆ ಟಿಫನ್ ಎಲ್ಲ ರೆಡಿ ಮಾಡಿಕೊಟ್ಟು ಅವನ್ನ ಸ್ಕೂಲಿಗೆ ಕಳಿಸ್ದೆ. ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ರೊಟ್ಟಿ ಮಾಡಿ ರಾತ್ರಿದೇ ಸಾಂಬಾರಿತ್ತು, ಜಾಸ್ತಿ ಮಾಡಿದ್ದೆ ಸಾಂಬಾರು ದಾಳು, ಅದನ್ನೇ ಬಿಸಿ ಮಾಡಿ ಅವನಿಗೆ ಲಂಚ್ ಬಾಕ್ಸಿಗೆ ಹಾಕ್ಕೊಟ್ಟು ಕಳಿಸ್ದೆ. ಇನ್ನು ಒಂದು ಸತ್ಯನಾರಾಯಣ ಪೂಜೆಗೆ ಹೋಗ್ಲಿಕ್ಕಿತ್ತು, ಅಲ್ಲಿಗೆ ಹೋಗಿದ್ದೆ ನಾನು. ಅದ್ರದ್ದು ಅಲ್ಲಿ ಹೋದ್ಮೇಲೆ ನಾನು ಶೂಟ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಯಾಕಂದರೆ ಪಾಪುನ ಕೈಯಲ್ಲೇ ಎತ್ಕೊಂಡಿದ್ನಲ್ಲ, ಅವನು ಕೈ ಬಿಡಲಿಲ್ಲ, ಎತ್ಕೊಂಡೇ ಇದ್ದ. ಅವ್ನು ಕರ್ಕೊಬಂದ್ಮೇಲೆ ನನಗೆ ಎತ್ಕೊಂಡು ಎತ್ಕೊಂಡು ಕೈಯೆಲ್ಲ ನೋವು ಬಂದೋಯ್ತು. ಸಿಂಗಲ್ ಪಿನ್ ಸ್ಯಾರಿ ಹಾಕ್ಕೊಂಡು ಸಿಂಪಲಾಗಿ ಈ ಥರ ರೆಡಿಯಾಗಿ ಹೋಗಿದ್ದೆ ನೋಡಿ. ಜಾಸ್ತಿ ಏನೂ ಮೇಕಪ್ ಇಲ್ಲ, ಜಸ್ಟ್ ಐಲೈನರ್ ಒಂದು ಹಾಕ್ಕೊಂಡೆ, ಫೇಸ್ ಕ್ರೀಮ್ ಹಾಕೊಂಡಿದ್ದೀನಿ ಅಷ್ಟೇ. ಈ ಸಿಂಪಲ್ ಸ್ಯಾರಿ ಲುಕ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ.
ಹಾಯ್ ಫ್ರೆಂಡ್ಸ್, ಈವ್ನಿಂಗಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪೂಜೆಗೆ ಹೋಗಿ ಬಂದಮೇಲೆ ಬೆಳಗ್ಗೆ ಬೇಗ ಬೇರೆ ಎದ್ದಿದ್ನಲ್ಲ, 4 ಗಂಟೆಗೆ ಎದ್ದಿದ್ನಲ್ಲ, ಒಂಥರ ನಿದ್ದೆ ಬಂದಂಗೆ ಆಗ್ತಿತ್ತು. ನಿನ್ನೆ ನೈಟು ಮಲ್ಕೋಬೇಕಾದ್ರೆ ಪಪಾಯ ಫೇಸ್ ಪ್ಯಾಕ್ ಹಾಕಿದ್ದೆ, ನೋಡಿ ಯಾವ ಥರ ಇದೆ ಗ್ಲೋ ಅಂತ. ಸ್ಕಿನ್ನೆಲ್ಲ ಒಂಥರ ಸಾಫ್ಟ್ ಸಾಫ್ಟಾಗಿ ಸಿಗ್ತಿದೆ ನನಗೆ, ಮುಟ್ಕೊಳ್ಳೋಣ ಅಂತ ಅನ್ಸುತ್ತೆ, ಅಷ್ಟು ಖುಷಿಯಾಗುತ್ತೆ. ಈಗ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಡ್ರೈನೆಸ್ ಅವಾಯ್ಡ್ ಆಗಲಿ ಅಂತೇಳಿ ಪಪ್ಪಾಯ ಜೊತೆ ಸ್ವಲ್ಪ ಹಾಲಿನ ಕೆನೆನೂ ಹಾಕಿದ್ದೆ, ಎರಡು ಮಿಕ್ಸ್ ಮಾಡಿ ಫೇಶಿಯಲ್ ಮಾಡಿಕೊಂಡೆ. ಅಂದರೆ ಫೇಶಿಯಲ್ ಅಂದರೆ ಜಸ್ಟ್ ಫೇಸ್ ಪ್ಯಾಕ್ ಹಾಕೊಂಡೆ. ನಾವು ಹಗಲೊತ್ತು ಸ್ಕಿನ್ ಕೇರ್ ಮಾಡೋದಕ್ಕಿಂತ ನೈಟ್ ಟೈಮಲ್ಲಿ ನಾವು ಸ್ಕಿನ್ ಕೇರ್ ಮಾಡಿದ್ರೆ ಅದು ಜಾಸ್ತಿ ಎಫೆಕ್ಟಿವ್ ಆಗಿರುತ್ತೆ ಅಂತ. ಬೆಳಗ್ಗೆ ಅಷ್ಟೊತ್ತಿಗೆ ನಮ್ಮ ಮುಖ ನಾವೇ ನೋಡ್ಕೊಳ್ಳೋಕ್ಕೆ ಅಪ್ಪ ಎಷ್ಟು ಚಾಮಿಂಗ್ ಆಗಿರುತ್ತೆ ಗೊತ್ತಾ, ಖುಷಿ ಆಯ್ತು ನನಗೆ. ಪಪ್ಪಾಯ ಫೇಸ್ ಪ್ಯಾಕ್ ನಾನು ಜಾಸ್ತಿ ಹಾಕಿಲ್ಲ, ತುಂಬ ರೇರು. ಇನ್ಮೇಲೆ ಸ್ವಲ್ಪ ಆವಾಗವಾಗ ಯೂಸ್ ಮಾಡಬೇಕು, ಚೆನ್ನಾಗಿ ಅನಿಸ್ತಿದೆ ನನಗೆ.
ನನ್ನ ಮಕ್ಕಳಿಂದ ನನಗೆ ಟೀ ಅಡಿಕ್ಷನೇ ಕಡಿಮೆ ಆಯಿತು. ಹೇಗೆ ಅಂತ ಹೇಳ್ತೀರಾ, ಕೇಳಿ ಇಲ್ಲಿ ಹೇಳ್ತೀನಿ.
ನೆಮ್ಮದಿಯಾಗಿ ಟೀ ಕುಡಿಯೋಕ್ಕೂ ಬಿಡ್ತಿಲ್ಲ ನನ್ನ ಮಕ್ಕಳು. ಕೂಡಾಕಿದ್ದೀನಿ ರೂಮಲ್ಲಿ, ಯಾಕೆಂತಂದರೆ ಟೀ ಮಾಡಿದ್ರೆ ನಮಗೂ ಬೇಕು ನಮಗೂ ಬೇಕು ಅಂತ ಹೇಳ್ತಾರೆ. ನನ್ನ ಮಕ್ಳಿಗೆಲ್ಲ ನಾವು ಕುಡಿಯೋದೇ, ನಾವು ಟೀಗೆ ಅಡಿಕ್ಟ್ ಆಗಿರೋದೇ ತಪ್ಪು, ಅದ್ರಲ್ಲಿ ಬೇರೆ ಮಕ್ಳಿಗೆ ಇನ್ನೇನು ರೂಢಿ ಮಾಡಿಸ್ಬಾರ್ದು ಅಂದ್ಕೊಂಡು ಸುಮ್ಮನೆ ಇರು ಸ್ವಲ್ಪ. ವಾಶ್ರೂಮ್ ಈಗಿನ್ನು ವಾಶ್ರೂಮ್ಗೆ ಹೋಗಿದ್ದಾನೆ, ಮತ್ತೆ ವಾಶ್ರೂಮ್ಗೆ ಅರ್ಜೆಂಟ್ ಅಂತ ಅವನಿಗೆ. ಟೀ ಕುಡಿಲಿಕ್ಕೆ ಏನಾದರೂ ಒಂದು ನೆಪ, ನಮ್ಮಮ್ಮ ಒಬ್ಳೆ ಕುಡಿದು ಖಾಲಿ ಮಾಡ್ತಾಳೆ ಅಂತೇಳಿ ಐಡಿಯಾ ಮಾಡ್ತಿದ್ದಾನೆ ನೋಡಿ, ಬಾಗಿಲು ತೆಗಿಲಿಕ್ಕೆ ವಾಶ್ರೂಮ್ಗೆ ಅರ್ಜೆಂಟು ಅಂತ ಹೇಳ್ದ. ಈಗ ನಮ್ಮ ಅಪ್ಪ ಬಂದಿದ್ದಾರೆ, ಬಾಗಿಲು ತೆಗಿ ಅಂತ ಹೇಳ್ತಿದ್ದಾನೆ. ಅಪ್ಪು ನೋಡ್ಬೇಕು ಬಾಗಿಲು ತೆಗಿ ಅಂತ ಹೇಳ್ತಿದ್ದಾನೆ. ಈಗ ಅವನು ನೋಡ್ಕೊಂಡು ನಮ್ಮ ಚಿಕ್ಕವನು ಅಮ್ಮ ಅರ್ಜೆಂಟ್ ವಾಶ್ರೂಮ್ ಅಂತೇಳಿ ಅವನು ಬಾಗಿಲು ತರ್ತಿದ್ದಾನೆ. ನೋಡೋಣ ಬನ್ನಿ, ತೋರಿಸ್ತೀನಿ ಏನ್ ಮಾಡ್ತಿದ್ದಾನೆ ಅಂತ.
ನಂಗೂ ಟೀ ಬೇಕು.
ಪಪ್ಪ ಬಂದಿಲ್ಲಪ್ಪ.
ಅಪ್ಪ.
ಅಷ್ಟೊಂದು ಟೀ ಕುಡಿಬಾರ್ದು ಮಕ್ಕಳು, ಕುಡಿಲಿ. ನಿನಗೆ ಬೇರೆ ಟೀ ಮಾಡ್ಕೊಡ್ತೀನಿ, ಒಂದು 5 ನಿಮಿಷ ಇರಿ, ನಿಮ್ಗೆ ಬೇರೆ ಟೀ ಮಾಡ್ಕೊಡ್ತೀನಿ ಆಯ್ತಾ?
I don't want.
Really, I am going to prepare a special tea for you.
No.
ಓಯ್, ಹೇಗುಂಡು? ಹಲೋ, ಏನು ಮಾಡ್ತಿರೋದು ನೀವು? ಆ, ಏನು ಮಾಡ್ತಿರೋದು? ಏನು ಕುಡಿತಿರೋದು ನೀವು? ಫುಲ್ ತುಂಬ ಡೆಡಿಕೇಟ್.
ಖಾಲಿ ಖಾಲಿ ಅಮ್ಮ, ನೀವು ಸ್ಪೆಷಲ್ ಟೀ ಮಾಡ್ಕೊಡ್ತೀನಿ ಅಂತಂದ್ರಲ್ಲ, ಅದನ್ನು ಇವಾಗ ಮಾಡ್ಕೊಡ್ಬೇಕು, ಮಾಡ್ಕೊಡಿ.
ಖಾಲಿ ಖಾಲಿ. ಚಿನ್ನ, ನಿಂಗೆ ಬೇಕಾ ಸ್ಪೆಷಲ್ ಟೀ? ನಾನೇ ನಂಗೆ ಮಾಡ್ಕೊಂಡಿರೋ ಥರನೇ ಟೀ ಕೊಟ್ಟಿದ್ದೆ ಅಂತ ಅನ್ಕೊಂಡೆ.
ಟೀ ಹಾಕೊಳಗ.
ಒಂದ್ ಸ್ವಲ್ಪನೇ ಟೀ ಹಾಕ್ಬಿಟ್ಟು, ಇಲ್ಲಿ ಒಂದಿಷ್ಟೇ ಇಷ್ಟು ಟೀ ಹಾಕ್ಬಿಟ್ಟು ಒಂದ್ ಗ್ಲಾಸ್ ಅಷ್ಟು ಹಾಲು ಇಟ್ಬಿಟ್ಟು ಕೊಟ್ಟೆ. ಹೆಂಗೆ ಐಡಿಯಾ? ತಲೆ ಸುತ್ತ ಬೀಳ್ತೀಯ ಪಪ್ಪು? ವಿವಾನ್.
ಇಲ್ಲಿ ನೋಡಿ, ಇದ್ರ ಕ್ಯಾಪಿನ ಇಟ್ಕೊಂಡಿದ್ದೀನಿ. ಎಲ್ರೂ ಕಳ್ಕೊಂಡು ನಾನು ಮಾತ್ರ ಕಳ್ಕೊಂಡಿಲ್ಲ.
ಯಾಕೆ, ನೀನು ಕಳ್ಕೊಬೇಕಂತಿದ್ಯೇನು?
ಇದ್ರ ಕ್ಯಾಪು.
ಹುಷಾರು, ಅವನ ಕೈ ಅವನಿಗೆ ತೋರ್ಸಂಗಿಡ್ಬೇಡ, ಅವ್ನ್ ಕಾಣಂಗಿಡ್ಬೇಡ. ನಮಗ್ ಟೀ ಕುಡ್ದಾಗ ಕೆಲಸ ಮಾಡಕ್ಕೆ ಫುಲ್ ಎನರ್ಜಿ ಬರುತ್ತಲ್ವಾ, ಹಂಗೆ ಇವನಿಗೆ ಟೀ ಕುಡ್ದ್ಬಿಟ್ಟಿದ್ದಾನಲ್ಲ ಈಗ ಫುಲ್ ಎನರ್ಜೆಟಿಕ್ ಆಗಿದ್ದಾನೆ ಈಗ ಆಟ ಆಡೋದಕ್ಕೆ. ಅದಕ್ಕೆ ಫುಲ್ ಜೋಶಲ್ಲಿ ಆಟ ಆಡ್ತಾ ಇದ್ದಾನೆ. ಇನ್ನೊಂದು ಹಾಫ್ ಅನ್ ಅವರ್ ಇರುತ್ತೇನೋ ಈ ಜೋಶು, ಆಮೇಲೆ ಮತ್ತೆ ಕುಯ್ ಕುಯ್ ಅನ್ನಕ್ ಸ್ಟಾರ್ಟ್ ಮಾಡ್ತಾನೆ. ಇದೇ ಖುಷಿ ನಾನೇನೋ ಹೇಳ್ಕೊಡ್ತೀನಿ, ಕಲಿತ್ಯಾ? A for B for ball.
Apple,
ಓಹೋ, ಶ್ಲೋಕ ಹೇಳ್ತಿದ್ಯಾ?
ನಮ್ಮ ಮನೆಯವ್ರ ಮೊನ್ನೆ ಊರಿಗೆ ಹೋದಾಗ ಬೆಣ್ಣೆ ತಂದಿದ್ರು. ಸಿಟಿಗಳ ಕಡೆ ಸಿಗೋ ಬೆಣ್ಣೆಗಿಂತ, ಅಂದರೆ ಡೈರಿಲಿ ಸಿಗೋ ಬೆಣ್ಣೆಗಿಂತ ಹಳ್ಳಿ ಕಡೆ ಸಿಗುತ್ತಲ್ಲ ನ್ಯಾಚುರಲ್ ಬೆಣ್ಣೆ ಚೆನ್ನಾಗಿರುತ್ತೆ. ಸರಿ ಅಂತ ಸ್ವಲ್ಪ ತರಕಾರಿಗಳೆಲ್ಲ ಇತ್ತು, ಕ್ಯಾರೆಟು, ಕ್ಯಾಪ್ಸಿಕಮ್ ಹಾಗೆ ಸೌತೆಕಾಯಿ ಅವೆಲ್ಲ ಇತ್ತು. ಹಾಕಿಬಿಟ್ಟು ಸ್ಯಾಂಡ್ವಿಚ್ ಮಾಡ್ಕೊಡೋಣ ಅಂತೇಳಿ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆದಂಗೂ ಆಗುತ್ತೆ ಅಂತ ಮಾಡಿಕೊಟ್ಟೆ. ತುಂಬ ಇಷ್ಟಪಟ್ಟು ತಿಂದರು. ನಮ್ಮ ಮನೇಲಿ ನಮ್ಮ ಮಕ್ಳು ಹೆಂಗೆ ಅಂದರೆ ತುಪ್ಪಕ್ಕಿಂತ ಬೆಣ್ಣೆನೇ ಜಾಸ್ತಿ ಇಷ್ಟಪಡ್ತಾರೆ. ಅವ್ರ ಕಣ್ಣಿಗೆ ಕಾಣೋ ಹಾಗೆ ಏನಾದರೂ ಬೆಣ್ಣೆ ಇಟ್ವಿ ಅಂತಂದರೆ 2 ದಿವಸದಲ್ಲೇ ಬೇಕಾದರೆ 1 kg ಬೆಣ್ಣೆ ಖಾಲಿ ಮಾಡ್ತಾರೆ ಅಂತ ನನ್ನ ಮಕ್ಕಳು ಅವರು.
ಮಕ್ಕಳಿಗೆ ಫುಡ್ ಪ್ರಿಯಾರಿಟಿ ಅವ್ರು ಹೇಗೆ ಮಾಡ್ತಾರೆ ಅಂತಂದರೆ, ಅವ್ರಿಗೆ ಟೇಸ್ಟಿಗಿಂತ ಜಾಸ್ತಿ ಅವರು ನೋಡೋಕ್ಕೆ ಎಷ್ಟು ಅಟ್ರಾಕ್ಟಿವ್ ಆಗಿದೆ ಅದ್ರ ಮೇಲೆ ಅವರು ಚೂಸ್ ಮಾಡ್ಕೊಳ್ಳೋದು ಫುಡ್ನ ತಿನ್ಬೇಕಾ ಬೇಡವಾ ಅಂತ. ಕಣ್ಣಿಗೆ ನೋಡ್ತಿದ್ದಾಗಲೇ ಒಂಥರ ಖುಷಿಯಾಗಿ ಅಟ್ರಾಕ್ಟಿವ್ ಆಗಿ ಅನ್ಸಿದ್ರೆ ಅದು ಹೇಗಿದ್ರೂ ತಿನ್ಕೊಂಡ್ಬಿಡ್ತಾರೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಇದು. ನನ್ನ ಮಗ, ದೊಡ್ಡ ಮಗ ಹಾಗೇನೆ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸ್ತಾ ತಿಂದ್ಬಿಡ್ತಾನೆ. ಅದೇ ನಾನು ಚಿತ್ರಾನ್ನ ಮಾಡಿ ಪುಳಿಯೋಗರೆ ಮಾಡಲಿ, ಅದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಕಡಲೆ ಬೀಜ ಎಲ್ಲನೂ ಸೈಡಲ್ಲಿ ಸೋಸ್ಬಿಟ್ಟು ಬರೀ ಅನ್ನ ಮಾತ್ರ ತಿಂದು ಖಾಲಿ ಮಾಡ್ಕೊತಾನೆ. ಅದೇ ಸ್ಯಾಂಡ್ವಿಚ್ ಮಾಡಲಿ,
ಸೌತೆಕಾಯಿ, ಟೊಮೆಟೊ, ಕ್ಯಾರೆಟ್, ಕ್ಯಾಪ್ಸಿಕಮ್ ಎಲ್ಲ ಹಾಕಿರ್ತೀವಿ. ಅದು ಕಣ್ಣು ಮುಚ್ಕೊಂಡು ತಿಂದ್ಬಿಡ್ತಾನೆ. ಅದು ಹೇಗೆ ಅಲ್ವಾ? ಅದರಲ್ಲೇ ಗೊತ್ತಾಗುತ್ತೆ ಮಕ್ಕಳು ಎಷ್ಟು ನಾಟಕ ಮಾಡ್ತಾರೆ ಅಂತ. ನೋಡಿ, ಅವ್ರು ತಿನ್ನೋಕ್ಕಾಗತ್ತೆ, ಬಟ್ ಆದರೂ ತಿನ್ನಲ್ಲ. ಚಿತ್ರಾನ್ನ ಪುಳಿಯೋಗರೆ ಮಾಡಿದಾಗ ಎಲ್ಲ ಸೈಡಲ್ಲಿ ಇಡ್ತಾರೆ. ಇವತ್ತಿನ ವಿಡಿಯೋ ನಿಮಗೆ ಒಂದು ಸ್ವಲ್ಪ ಲೆಂತಿ ಅನಿಸಿರ್ಬೋದು, ಆದರೆ ಇವತ್ತಿನ ರೊಟೀನ್ ನಾನು ಬೆಳಗ್ಗೆಯಿಂದ ಈವ್ನಿಂಗ್ ರೊಟೀನ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವ್ಲಾಗ್ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲರಿಗೂ thanks ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Take care, bye.